Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜನರು ನಿಮ್ಮ ಬಗ್ಗೆ ಏನು ತಿ ಯೋಚಿಸುತ್ತಾರೆ ಎಂಬುದು ಮುಖ್ಯವಲ್ಲ, ನಿಮ್ಮ ಬಗ್ಗೆ ನೀವು ಏನು ಯೋಚಿಸುತ್ತೀರಿ ಎಂಬುದು ಬಹಳಷ್ಟು ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಸರ್ಕಾರಿ ನೌಕರರು ತಿಳಿದುಕೊಳ್ಳಲೇಬೇಕಾದ ವಿಷಯಗಳು, ಅವರಿಗೆ ಸಂಬಂಧಪಟ್ಟ ವಿಷಯಗಳಿದು. ಇಲಾಖೆ ವಿಚಾರಣೆ ನಡೆಸುವಾಗ ಮನಬಂದಂತೆ ವಿಚಾರಣಾಧಿಕಾರಿಗಳು ವಿಚಾರಣೆ ನಡೆಸುವ ಹಾಗಿಲ್ಲ, ತಿಳ್ಕೊಳ್ಳೇಬೇಕಿದನ್ನು. ಇಲಾಖೆ ವಿಚಾರಣೆ ನಡೆಸುವಾಗ ಮನಬಂದಂತೆ ವಿಚಾರಣಾಧಿಕಾರಿಗಳು ವಿಚಾರಣೆ ನಡೆಸುವ ಹಾಗಿಲ್ಲ. ಎ ಐ ಆರ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಸ್ ಸಿ ಎರಡು ಸಾವಿರದ ಏಳ್ನೂರ ಒಂದು ಪ್ರಕಾರ. ಎರಡು, ಸರ್ಕಾರಿ ನೌಕರರ ಸೇವಾ ಪುಸ್ತಕವನ್ನು ಮಾಹಿತಿ ಹಕ್ಕು ಅರ್ಜಿಗೆ ಬಹಿರಂಗ ಮಾಡುವಂತಿಲ್ಲ. ಕೆ ಐ ಸಿ ಬಾರ್ ಸಾವಿರದ ಹದ್ ಹದಿಮೂರು ಸಾವಿರದ ನಲವತ್ತೈದು ಗೊತ್ತಾಯ್ತಾ bar P T N bar ಎರಡು ಸಾವಿರದ ಹತ್ತು ಒಂಬತ್ತು ಎಂಟು ಎರಡು ಸಾವಿರದ ಹತ್ತು ಅಲ್ಲಿ. ಬೇನಾಮಿ ಅಥವಾ ಮುಖ್ ಮೂಕರ್ಜಿ ಆಧಾರದ ಮೇಲೆ ನೌಕರರಿಗೆ ನೋಟಿಸ್ ನೀಡುವಂತಿಲ್ಲ, ವಿಚಾರಣೆ ಮಾಡುವಂತಿಲ್ಲ. ಎ ಐ ಆರ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಎಸ್ ಸಿ ಮುನ್ನೂರ ಅರವತ್ತ್ನಾಲ್ಕು ಸುಪ್ರೀಂ ಕೋರ್ಟ್ ಹೇಳಿರೋದು. ಬಹುಪತ್ನಿತ್ವ ಪ್ರಕರಣದಲ್ಲಿ ದುರ್ನಡತೆ ಎಂದು ನೌಕರರ ಮೇಲೆ ವಿಚಾ ಇಲಾಖೆ ವಿಚಾರಣೆ ಮಾಡುವಂತಿಲ್ಲ. I L R ಎರಡು ಸಾವಿರದ ಏಳು ಕೆ ಎ ಆರ್ ಮೂರು ಸಾವಿರದ ಇನ್ನೂರ ನಲವತ್ತ್ಮೂರರ ಪ್ರಕಾರ. ನೌಕರರ ವೈಯಕ್ತಿಕ ಮಾಹಿತಿ ಬಹುಪತ್ನಿತ್ವ ಸಾರ್ವಜನಿಕ ಹಿತದ ಹೊರತು ಕೊಡಲು ಬರುವುದಿಲ್ಲ. ಎಸ್ ಸಿ ಬಾರ್ ಎರಡು ಸಾವಿರದ ಏಳು ಬಾರ್ ಮೂರು ಸಾವಿರ ಮೂವತ್ತು ಸಾವಿರದ ಏಳ್ನೂರ ತೊಂಬತ್ತಾರು ಬಾರ್ ಎರಡು ಸಾವಿರದ ಏಳು ಡೇಟ್ ಮೂವತ್ತೊಂದು ಆರು ಮೂವತ್ತೊಂದು ಎಂಟು ಎರಡು ಸಾವಿರದ ಹದಿನೇಳು ಸಿವಿಲ್ ಅಪೀಲ್ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಒಂಬತ್ತರ ಪ್ರಕಾರ. ಮಾಹಿತಿ ಹಕ್ಕು ಅಡಿ ಸರ್ಕಾರಿ ನೌಕರರ ಮೇಲಿನ ಶಿಸ್ತು ಪ್ರಕರಣಗಳ ಮಾಹಿತಿಯನ್ನು ನೀಡಲು ಅವಕಾಶವಿರುವುದಿಲ್ಲ. S C S L P civil number ಇಪ್ಪತ್ತೇಳು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಬಾರ್ ಎರಡು ಸಾವಿರದ ಹನ್ನೆರಡು ಮೂರು ಹತ್ತು ಎರಡು ಸಾವಿರದ ಹನ್ನೆರಡು ರ ಪ್ರಕಾರ. ಪ್ರಾಧಿಕಾರದಲ್ಲಿ ಕ್ರೋಢೀಕೃತ ಮಾಹಿತಿ ಲಭ್ಯತೆ ಇಲ್ಲದ ಇಲ್ಲದೇ ಇದ್ದಾಗ ಕಲಂ ಆರು ಮೂರು ರಡಿ ಅನೇಕ ಆರು ಬಾರ್ ಮೂರರ ಅಡಿ ಅನೇಕ ಪ್ರಾಧಿಕಾರಗಳಿಗೆ ಅರ್ಜಿ ವರ್ಗಾಯಿಸುವಂತಿಲ್ಲ. ಡಿ ಪಿ ಎ ಆರ್ ನೂರೇಳು bar R T L bar ಎರಡು ಸಾವಿರದ ಹನ್ನೆರಡು. ಸರ್ಕಾರಿ ನೌಕರರ ಸೇವಾ ವಿವರಗಳನ್ನು ಮತ್ತು ಕುಟುಂಬ ಸದಸ್ಯರ ವಿವರಗಳನ್ನು ಮಾಹಿತಿ ಹಕ್ಕು ಕಲಂ ಎಂಟು ಒಂದು ಜೆ ಪ್ರಕಾರ ಕೇಳಲು ಬರುವುದಿಲ್ಲ. ಕೆ ಎಲ್ ಸಿ ಅರವತ್ತಾರು ಎ ಪಿ ಎಲ್ ಎರಡು ಸಾವಿರದ ಆರರ ಪ್ರಕಾರ. ಮಾಹಿತಿ ಹಕ್ಕು ಕಲಂ ಎಂಟು ಒಂದು ಜೆ ಪ್ರಕಾರ ಅರ್ಜಿದಾರರ ಅರ್ಜಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿದೆ ಅಥವಾ ಎಲ್ಲ ಇಲ್ಲ ಎಂದು ನಿರ್ಧರಿಸುವ ಅಧಿಕಾರ ಸಾರ್ವಜನಿಕ ಸ ಮ ಅ ಪಿ ಐ ಸಿ ಅವರಿಗಿದೆ. ಸಾರ್ವಜನಿಕ ಮಾಹಿತಿ ಹಕ್ಕುಗಳಿಗೆ ಇದೆ ಅಷ್ಟೇ. Karnataka High Court W P N O ಹತ್ತು ಸಾವಿರದ ಆರುನೂರ ಅರವತ್ತ್ಮೂರು ಸಾವಿರದ ಹತ್ತು ಸಾವಿರದ ಆರುನೂರ ಅರವತ್ತ್ಮೂರು ಬಾರ್ ಎರಡು ಸಾವಿರದ ಆರು G M R E S ಸೊನ್ನೆ ಏಳು ಎರಡು ಸಾವಿರದ ಎಂಟರ ವೈಯಕ್ತಿಕ ಪ್ರಕಾರ ಬಹು ವಿಸ್ತರಿತ ಸಾರ್ವಜನಿಕ ಹಿತವಿಲ್ಲದೆ ಹಿತವಿಲ್ಲದ ದಾಖಲೆ ನೀಡುವಂತಿಲ್ಲ. ಮಾಹಿತಿ ಹಕ್ಕು ಅಡಿ ಒಂದು ವಿಷಯಕ್ಕೆ ಸಂಬಂಧಿಸಿದ ಒಂದು ಅರ್ಜಿಯಲ್ಲಿ ಮಾಹಿತಿ ಕೇಳಬಹುದು. ಡಿ ಪಿ ಆರ್ ಹದಿನಾಲ್ಕು ಆರ್ ಟಿ ಐ ಎರಡು ಸಾವಿರದ ಎಂಟು ಹದಿನೇಳು ಮೂರು ಎರಡು ಸಾವಿರದ ಎಂಟರ ಪ್ರಕಾರ ಆರೋಪಿತ ನೌಕರರ ಆರೋಪ ಒಪ್ಪುವ ಅಥವಾ ನಿರಾಕರಿಸುವ ರಕ್ಷಣಾ ಹೇಳಿಕೆ ನೀಡುವ ಹೊರತು ವಿಚಾರಣಾಧಿಕಾರಿ ನೇಮಕ ಮಾಡುವಂತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡು S one S L R ಏಳ್ನೂರ ಅರವತ್ತೊಂಬತ್ತು ಕೆ ಆರ್ ಎಚ್ ಸಿ ಪ್ರಕಾರ ಪತ್ರಿಕೆ ವರದಿ ಆಧರಿಸಿ ವಿಚಾರಣೆ ಅಧಿಕಾರಿಗಳು ಅಪಾದಿತ ನೌಕರನ ಮೇಲೆ ಆರೋಪದ ಬಗ್ಗೆ ತೀರ್ಪು ಬರೆಯುವಾಗಿಲ್ಲ. ಎ ಐ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಸ್ ಸಿ ಮೂರು ಸಾವಿರದ ಐನೂರ ಎಪ್ಪತ್ತೊಂದು ಸುಪ್ರೀಂ ಕೋರ್ಟ್ ಪ್ರಕಾರ H C Karnataka W P number ನಾ ನಾನೂರು ನಾಲ್ಕು ಸಾವಿರದ ನೂರ ಮೂವತ್ತ್ಮೂರು ಎರಡು ಸಾವಿರದ ಹನ್ನೆರಡು G M R E S ಎರಡು ಸಾವಿರದ ಇಪ್ಪತ್ತೇಳು ಐದು ಎರಡು ಸಾವಿರದ ತೀರ್ಪು ಪ್ರಕಾರ ತಡ ಕಡತಗಳಲ್ಲಿ ಲಭ್ಯವಿರುವ ಮಾಹಿತಿ ಮಾತ್ರ ಮಾಹಿತಿ ಹಕ್ಕಿನಲ್ಲಿ ಪಡೆಯಬಹುದು. ಮಾಹಿತಿ ಹಕ್ಕು ಕಾಯ್ದೆ ನಾಲ್ಕು ಒಂದು ಡಿ ಪ್ರಕಾರ ಬೌದ್ಧಿಕ ಆಸ್ತಿಯನ್ನು ಒಳಗೊಂಡ ಮಾಹಿತಿಯನ್ನು ಸಾರ್ವಜನಿಕ ಸಾರ್ವಜನಿಕವಾಗಿ ನಾವು ಕಂಡಿಡ್ಕೊಂಡು ಮಾಡ್ಕೋಬೋದು. ಗೊತ್ತಾಯ್ತಾ? ನಾವಿಲ್ಲ ಅಂದರೆ ನಮಗೆ ಇದಾಗಲ್ಲ ಪ್ರಕಾರ. ಗೊತ್ತಾಯ್ತಾ? ಈಗ ಆಮೇಲೆ H C Karnataka W P number ನಾಲ್ಕು ಸಾವಿರದ ನೂರ ಮೂವತ್ತ್ಮೂರು ಬಾರ್ ಎರಡು ಸಾವಿರದ ಹನ್ನೆರಡು G M R E S ಎಪ್ಪತ್ತೇಳು ಐದು ಎರಡು ಸಾವಿರದ ಹದಿಮೂರ ತೀರ್ಪು ಪ್ರಕಾರ ಕಡತಗಳಲ್ಲಿ ಲಭ್ಯವಿರುವ ಮಾಹಿತಿ ಮಾತ್ರ ಮಾಹಿತಿ ಹಕ್ಕಿನಲ್ಲಿ ಪಡೆಯಬಹುದು, ಬೇರೆ ಇದು ಮಾಡಾಗಿಲ್ಲ. ಮಾಹಿತಿ ಹಕ್ಕು ಕಾಯ್ದೆ ನಲವತ್ತ್ನಾಲ್ಕು ಡಿ ಪ್ರಕಾರ ಬೌದ್ಧಿಕ ಆಸ್ತಿಯನ್ನು ಒಳಗೊಂಡ ಮಾಹಿತಿಯನ್ನು ಸಾರ್ವಜನಿಕ ಹಿತ ಹೊರತಿ ಹೊರತುಪಡಿಸಿ ನೀಡುವಂತಿಲ್ಲ. ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಂಬಂಧಪಟ್ಟ ಮಾಹಿತಿಯನ್ನು ದಾಖಲೆಗಳ ಮಾಹಿತಿ ಹಕ್ಕು ಕಾಯ್ದೆಯಡಿ ನೀಡುವಂತಿಲ್ಲ. ಇದು ಕೃಪೆ ನಾಗರತ್ನಯ್ಯ ವಜ್ಜನಕುರಿಕೆ ಅನ್ನೋರು ಮಾಡಿದ್ದಾರೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣಪಕ್ಷ, ತಿಥಿ ಚೌತಿ, ಬೆಳಗ್ಗೆ ಒಂಬತ್ತು ನಲವತ್ತ್ಮೂರು, ನಕ್ಷತ್ರ ಆರಿದ್ರೆ ರಾತ್ರಿ ಎರಡು ಹದಿನೇಳು, ಮಳೆ ವಿಶಾಖ ಒಂದನೇ ಪಾದ, ರಾಹುಕಾಲ ನಾಲ್ಕು ಇಪ್ಪತ್ತೆಂಟರಿಂದ ಐದು ಐವತ್ತಾರು, ಗುಳಿಕ ಕಾಲ ಮೂರು ಐದರಿಂದ ನಾಲ್ಕು ಇಪ್ಪತ್ತೆಂಟು, ಯಮಗಂಡ ಕಾಲ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಮೂವತ್ತ್ನಾಲ್ಕು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಯಾವತ್ತು ಶು ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.